ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ ಹಾಳೆ 4, ಉತ್ತರ ಅಮೆರಿಕ. ಉತ್ತರ ಅಮೆರಿಕ ಖಂಡವನ್ನು ಪ್ರೈರೀಸ್ಗಳ ನಾಡು ಎಂದು ಕರೆಯುತ್ತಾರೆ. ಚಟುವಟಿಕೆ 1, ಕೆಳಗೆ ನೀಡಿರುವ ಪ್ರಪಂಚದ ಭೂಪಟದಲ್ಲಿ ಸಾಗರಗಳು ಮತ್ತು ಖಂಡಗಳನ್ನು ಗುರುತಿಸಿರಿ. ಇಲ್ಲಿ ಪ್ರಪಂಚದ ಭೂಪಟ ಕೊಟ್ಟಾರ, ಇಲ್ಲಿ ಸಾಗರಗಳು ಮತ್ತು ಖಂಡಗಳನ್ನು ಗುರುತಿಸ್ರಿ ಅಂತ ಹೇಳ್ಯಾರ. ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಯುರೋಪ್ ಖಂಡ, ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಆಸ್ಟ್ರೇಲಿಯಾ ಖಂಡ, ಅಂಟಾರ್ಕಟಿಕಾ ಖಂಡ. ಸಾಗರಗಳಂದ್ರೆ ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಇಲ್ಲಿ ಕೂಡ ಪೆಸಿಫಿಕ್ ಸಾಗರ ಬರುತ್ತಾ, ಆರ್ಕಟಿಕ್ ಮಹಾಸಾಗರ. ನೀವು ಗುರುತಿಸಿರುವ ಖಂಡಗಳು ಹಾಗೂ ಸಾಗರಗಳನ್ನು ಅವುಗಳ ಗಾತ್ರಗಳಿಗನುಗುಣವಾಗಿ ಕೆಳಗಿನ ಪಟ್ಟಿಯಲ್ಲಿ ಬರೆಯಿರಿ. ಖಂಡಗಳು, ಸಾಗರಗಳು. ಏಷ್ಯಾ ಖಂಡ ಅತ್ಯಂತ ದೊಡ್ಡ ಖಂಡವಾಗಿದೆ. ಅತಿ ಹೆಚ್ಚು ಭೂಪ್ರದೇಶವನ್ನು ಹೊಂದಿದ ಖಂಡ, ಅತಿ ಹೆಚ್ಚು ಜನಸಂಖ್ಯೆಯನ್ನು ಒಳಗೊಂಡ ಖಂಡ, ವೈಪರೀತ್ಯಗಳ ಖಂಡ ಎಂದು ಏಷ್ಯಾ ಖಂಡವನ್ನು ಕರೆಯುತ್ತಾರೆ. ನೆಕ್ಸ್ಟ್ ಒನ್ ಆಫ್ರಿಕಾ ಖಂಡ ಎರಡನೇ ಅತಿ ದೊಡ್ಡ ಖಂಡವಾಗಿದೆ. ಆಫ್ರಿಕಾ ಖಂಡವನ್ನು ಕಗ್ಗತ್ತಲೆಯ ಖಂಡ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಒನ್ ಉತ್ತರ ಅಮೆರಿಕಾ ಖಂಡ. ಉತ್ತರ ಅಮೆರಿಕಾ ಖಂಡವನ್ನು ಪ್ರೈರೀಸ್ಗಳ ನಾಡು ಅಂತ ಕರೀತಾರೆ. ಮೂರನೇ ಅತಿ ದೊಡ್ಡ ಖಂಡವಾಗಿದೆ. ನೆಕ್ಸ್ಟ್ ಒನ್ ದಕ್ಷಿಣ ಅಮೆರಿಕಾ ಖಂಡ. ದಕ್ಷಿಣ ಅಮೆರಿಕಾ ಖಂಡವನ್ನು ಆ್ಯಂಡೀಸ್ಗಳ ನಾಡು ಎಂದು ಕರೆಯುತ್ತಾರೆ. ಇಲ್ಲಿ ಆ್ಯಂಡೀಸ್ ಪರ್ವತಗಳಿವೆ. ನೆಕ್ಸ್ಟ್ ಯುರೋಪ್ ಖಂಡ. ಲಾಸ್ಟ್ ಒನ್ ಆಸ್ಟ್ರೇಲಿಯಾ ಖಂಡ. ಇದು ಅತ್ಯಂತ ಚಿಕ್ಕ ಖಂಡ, ಸಮತಟ್ಟಾದ ಭೂಭಾಗವನ್ನು ಹೊಂದಿದ ಖಂಡ, ವೈವಿಧ್ಯಮಯವಾದ ಪ್ರಾಣಿ ಪಕ್ಷಿಗಳನ್ನು ಒಳಗೊಂಡ ಖಂಡವನ್ನು ನಾವು ಆಸ್ಟ್ರೇಲಿಯಾ ಖಂಡ ಅಂತ ಕರಿತೀವಿ. ಹಾಗಾದ್ರೆ ಸಾಗರಗಳನ್ನು ನೋಡೋಣ್ರಿ. ಸಾಗರಗಳಲ್ಲಿ ಅತ್ಯಂತ ದೊಡ್ಡ ಸಾಗರ ಪೆಸಿಫಿಕ್ ಸಾಗರ, ಎರಡನೇ ದೊಡ್ಡ ಸಾಗರ ಅಟ್ಲಾಂಟಿಕ್ ಸಾಗರ, ಮೂರನೇ ದೊಡ್ಡ ಸಾಗರ ಹಿಂದೂ ಮಹಾಸಾಗರ. ಗಾತ್ರಗಳ ಪ್ರಕಾರ ಫಸ್ಟ್ ಪೆಸಿಫಿಕ್ ಸಾಗರ ಬರ್ತರಿ, ಸೆಕೆಂಡ್ ಅಂಟಾರ್ಕಟಿಕಾ ಸಾಗರ, ಮೂರನೇದ್ದು ಹಿಂದೂ ಮಹಾಸಾಗರ. ಇಲ್ಲಿ ಯಾಕೆ ಎರಡು ಸಾಗರಗಳ ಹೆಸರು ಬರ್ದಾರಂತ ನಿಮಗೆ ಅನ್ನಿಸ್ಬೋದು. ಏಷ್ಯಾ ಖಂಡವನ್ನು ಸುತ್ತುವರೆದಿರುವಂತಹ ಸಾಗರಗಳ ಹೆಸರುಗಳಿವು. ಒಂದ್ಸಲ TET ಎಕ್ಸಾಮ್ನಾಗ ಕೇಳ್ಯಾರ್ರಿ, ಏಷ್ಯಾ ಖಂಡವನ್ನು ಸುತ್ತುವರೆದಿರುವ ಸಾಗರಗಳ ಅಥವಾ ಜಲಭಾಗಗಳನ್ನು ಗುರುತಿಸಿರಿ ಅಂತ ಕೊಟ್ಟಾರ. ಅಲ್ಲೇ ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಾಗರ ಮತ್ತು ಅಂಟಾರ್ಕಟಿಕ್ ಸಾಗರಗಳು ಬರ್ತಾವೆ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಬೇಕಾರ. ಇಲ್ಲಿ ಪೆಸಿಫಿಕ್ ಸಾಗರ ಬರ್ತಾ, ಇಲ್ಲಿ ಹಿಂದೂ ಮಹಾಸಾಗರ ಬರ್ತಾ, ಇಲ್ಲಿ ಅಂಟಾರ್ಕಟಿಕ್ ಸಾಗರ ಬರ್ತಾವೆ. ಈ ಮೂರು ಸಾಗರಗಳು ಏಷ್ಯಾ ಖಂಡವನ್ನು ಸುತ್ತುವರೆದವು. ನೀವು ಯಾವಾಗಲೂ ಭೂಗೋಳವನ್ನು ಓದಬೇಕಾದ್ರೆ ಹಿಂಗೆ ಮ್ಯಾಪ್ ಇಟ್ಕೊಂಡು ಓದಿದ್ರೆ ಹೆಚ್ಚು ಹೆಲ್ಪ್ ಆಗುತ್ತೆ, ಹೆಚ್ಚಿನ ಅಂಕಗಳನ್ನ ಪಡ್ಕೋಬಹುದು. ನೆಕ್ಸ್ಟ್ ಒನ್ ಆಫ್ರಿಕಾ ಖಂಡದ ಹತ್ರ ಯಾವ ಸಾಗರ ಬರುತ್ತೆ? ಅಂಟಾರ್ಟಿಕಾ ಸಾಗರ ಬರುತ್ತೆ. ಉತ್ತರ ಅಮೆರಿಕಾ ಖಂಡದ ಹತ್ರ ಆರ್ಕಟಿಕ್ ಮಹಾಸಾಗರ ಕಂಡು ಬರುತ್ತೆ. ನೆಕ್ಸ್ಟ್ ಒನ್ ದಕ್ಷಿಣ ಅಮೆರಿಕಾ ಖಂಡದ ಹತ್ರ ಪೆಸಿಫಿಕ್, ಅಟ್ಲಾಂಟಿಕ್ ಮಹಾಸಾಗರಗಳು ಕಂಡು ಬರ್ತಾವೆ. ಯುರೋಪ್ ಖಂಡದ ಹತ್ರ ಅಟ್ಲಾಂಟಿಕ್ ಮಹಾಸಾಗರ ಕಂಡು ಬರುತ್ತೆ. ಆಸ್ಟ್ರೇಲಿಯಾ ಖಂಡದ ಹತ್ರ ಹಿಂದೂ ಮಹಾಸಾಗರ ಕಂಡು ಬರುತ್ತದೆ.
ಈ ಮೇಲಿನ ಪಟ್ಟಿಯಲ್ಲಿ ಗಮನಿಸಿರುವಂತೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ವಿಶ್ವದ ಅತ್ಯಂತ ದೊಡ್ಡ ಖಂಡ ಯಾವುದು? ವಿಶ್ವದ ಅತ್ಯಂತ ದೊಡ್ಡ ಖಂಡ ಏಷ್ಯಾ ಖಂಡ. ವಿಶ್ವದ ಅತ್ಯಂತ ಚಿಕ್ಕ ಖಂಡ ಯಾವುದು? ವಿಶ್ವದ ಅತ್ಯಂತ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ವೈವಿಧ್ಯಮಯವಾದ ಪ್ರಾಣಿ ಪಕ್ಷಿಗಳ ಖಂಡ ಎಂದು ಕರೆಯುತ್ತೇವೆ. ಏಷ್ಯಾವನ್ನು ವೈಪರೀತ್ಯಗಳ ಖಂಡ ಎನ್ನುವರು. ಅತ್ಯಂತ ವಿಶಾಲವಾದ ಸಾಗರ ಯಾವುದು? ಪೆಸಿಫಿಕ್ ಸಾಗರವು ಅತ್ಯಂತ ವಿಶಾಲವಾದ ಸಾಗರ, ಅತ್ಯಂತ ದೊಡ್ಡ ಸಾಗರವಾಗಿದೆ. ಅತ್ಯಂತ ಚಿಕ್ಕ ಸಾಗರ ಯಾವುದು? ಆರ್ಕಟಿಕ್ ಸಾಗರವು ಅತ್ಯಂತ ಚಿಕ್ಕ ಸಾಗರವಾಗಿದೆ. 4 ಮಹಾಸಾಗರಗಳು ಕಂಡು ಬರ್ತಾವ್ರಿ. ಅತ್ಯಂತ ದೊಡ್ಡ ಸಾಗರ ಪೆಸಿಫಿಕ್ ಸಾಗರ, ಎರಡನೇ ದೊಡ್ಡ ಸಾಗರ ಅಟ್ಲಾಂಟಿಕ್ ಸಾಗರ, ಮೂರನೇ ದೊಡ್ಡ ಸಾಗರ ಹಿಂದೂ ಮಹಾಸಾಗರ, ನಾಲ್ಕನೇ ದೊಡ್ಡ ಸಾಗರ ಆರ್ಕಟಿಕ್ ಸಾಗರ. ಚಟುವಟಿಕೆ 2. ಒಬ್ಬ ವಿದ್ಯಾರ್ಥಿಯು ಕೇಂದ್ರ ಸ್ಥಾನದಿಂದ ಸೂರ್ಯನ ಕಡೆಗೆ ಮುಖ ಮಾಡಿ 2 ಕಿಲೋಮೀಟರ್ ನಡೆಯುತ್ತಾನೆ. ನಂತರ ಎಡಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ನಡೆದು ಮತ್ತೆ ಎಡಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾನೆ. ಹಾಗಾದರೆ ಆತನು ಕೇಂದ್ರ ಸ್ಥಾನದಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಎಂಬುದನ್ನು ಕಂಡುಹಿಡಿಯಿರಿ. ಕೇಂದ್ರ ಸ್ಥಾನದಿಂದ ಆ ವಿದ್ಯಾರ್ಥಿಯು ಉತ್ತರ ದಿಕ್ಕಿನಲ್ಲಿ ಇದ್ದಾನೆ. ಚಟುವಟಿಕೆ 3. ಈ ಕೆಳಗೆ ಚಿತ್ರ ಹಾಗೂ ಕೆಲವು ಹೇಳಿಕೆಗಳನ್ನು ನೀಡಲಾಗಿದೆ. ಅವುಗಳನ್ನು ಓದಿ ಅರ್ಥೈಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹೇಳಿಕೆಗಳು: ಉಷ್ಣವಲಯದಲ್ಲಿ ಹೆಚ್ಚು ತಾಪಮಾನವನ್ನು ಕಾಣುತ್ತೇವೆ. ಉಷ್ಣವಲಯ ಎಲ್ಲಿ ಕಂಡುಬರುತ್ತೆ? 0 ಡಿಗ್ರಿ ಅಕ್ಷಾಂಶದಿಂದ 23 ಡಿಗ್ರಿ ಉತ್ತರ ಅಕ್ಷಾಂಶ ಹಾಗೂ 0 ಡಿಗ್ರಿ ಅಕ್ಷಾಂಶದಿಂದ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶ. ಇದರ ಮಧ್ಯದಲ್ಲಿ ಕಂಡುಬರುವಂಥದ್ದಕ್ಕೆ ನಾವೇನಂತ ಕರಿತೀವಿ? ಉಷ್ಣವಲಯ ಅಂತ ಕರಿತೀವಿ. ಈ ಉಷ್ಣವಲಯದಲ್ಲಿ ಅತಿ ಹೆಚ್ಚು ತಾಪಮಾನವನ್ನು ಕಾಣ್ತೀವಿ. ಇದಕ್ಕೆ ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೀವಿ, ಇಲ್ಲಿ ಮಕರ ಸಂಕ್ರಾಂತಿ ವೃತ್ತ ಅಂತೀವಿ ದಕ್ಷಿಣಕ್ಕಿರೋದಕ್ಕೆ. ನೆಕ್ಸ್ಟ್ ಒನ್, ಶೀತವಲಯವು ಜನವಸತಿಗೆ ಯೋಗ್ಯವಾಗಿರುವುದಿಲ್ಲ. ಶೀತವಲಯ ಉತ್ತರ ಧ್ರುವ ದಕ್ಷಿಣ ಧ್ರುವ 90 ಡಿಗ್ರಿ ಐತಲ್ಲ, ಇದಕ್ಕೆ ನಾವು ಶೀತವಲಯ ಅಂತ ಕರಿತೀವಿ. ಈ ಶೀತವಲಯ ಜನವಸತಿಗೆ ಯೋಗ್ಯವಾಗಿರುವುದಿಲ್ಲ. ನೆಕ್ಸ್ಟ್, ಸಮಶೀತೋಷ್ಣ ವಲಯವು ಜನವಸತಿಗೆ ಹೆಚ್ಚು ಯೋಗ್ಯವಾಗಿರುತ್ತದೆ. ಸಮಶೀತೋಷ್ಣ ವಲಯ ಅಂದ್ರೆ 23 ಡಿಗ್ರಿ ದಕ್ಷಿಣ ಅಕ್ಷಾಂಶ ಅಥವಾ ಮಕರ ಸಂಕ್ರಾಂತಿ ವೃತ್ತದಿಂದ ಹಿಡಿದು 66 ಡಿಗ್ರಿ ಆರ್ಕಟಿಕ್ ವೃತ್ತದವರೆಗಿನ ಪ್ರದೇಶ ಹಾಗೂ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ 66.5 ಡಿಗ್ರಿ ಆರ್ಕಟಿಕ್ ವೃತ್ತದವರೆಗಿನ ಪ್ರದೇಶವನ್ನು ನಾವು ಸಮಶೀತೋಷ್ಣ ವಲಯ ಅಂತ ಕರಿತೀವಿ. ಈ ಸಮಶೀತೋಷ್ಣ ವಲಯವು ಜನವಸತಿಗೆ ಹೆಚ್ಚು ಯೋಗ್ಯವಾದಂಥ ಪ್ರದೇಶವಾಗಿದೆ. ನೆಕ್ಸ್ಟ್, ಪರ್ವತ ಪ್ರದೇಶಗಳು ಹೆಚ್ಚು ಮಳೆಯನ್ನು ಪಡೆಯುತ್ತವೆ. ಹೌದು, ಪರ್ವತಗಳು ಮಳೆಯ ಮಾರುತಗಳನ್ನು ತಡೆ ಹಿಡಿದು ಅತಿ ಹೆಚ್ಚು ಮಳೆ ಬರುವಂಗೆ ಮಾಡ್ತವೆ. ಹಾಗಾಗಿ ಪರ್ವತ ಪ್ರದೇಶದಲ್ಲಿ ಹೆಚ್ಚು ಮಳೆ ಆಗುತ್ತೆ. ಹಾಗಾದರೆ ಇಲ್ಲಿ ಯಾಕೆ ಉಷ್ಣವಲಯದಲ್ಲಿ ಹೆಚ್ಚು ಉಷ್ಣತೆ ಇರ್ತಪ್ಪ ಅಂದ್ರೆ, ಸೂರ್ಯನ ಕಿರಣಗಳು ನೇರವಾಗಿ ಸಮಭಾಜಕ ವೃತ್ತದ ಮೇಲೆ ಬೀಳುವುದರಿಂದ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇರುತ್ತದೆ. ನೆಕ್ಸ್ಟ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಎಂದು ಉತ್ತರಿಸಿರಿ. ಹೇಳಿಕೆಗಳು ಹೌದು ಅಥವಾ ಇಲ್ಲ.
ಅಂಟಾರ್ಕ್ಟಿಕಾ ಖಂಡವು ಜನವಸತಿಗೆ ಯೋಗ್ಯವಾಗಿರುವುದಿಲ್ಲ. ಹೌದು, ಈ ಅಂಟಾರ್ಕ್ಟಿಕಾ ಖಂಡವನ್ನು ನಾವು ಶ್ವೇತಖಂಡ ಅಂತೀವಿ, ಬಿಳಿಯ ಖಂಡ ಅಂತ ಕರಿತೀವಿ. ಇಲ್ಲಿ ಜನವಸತಿಗೆ ಯೋಗ್ಯವಾಗಿರುವುದಿಲ್ಲ. ಇದನ್ನು ವಿಜ್ಞಾನಿಗಳ ಖಂಡ ಅಂತ ಕೂಡ ಕರಿತೀವಿ ನಾವು ಅಂಟಾರ್ಕ್ಟಿಕಾ ಖಂಡವನ್ನು. ನೆಕ್ಸ್ಟ್, ಏಷ್ಯಾ ಖಂಡವು ಹೆಚ್ಚು ಜನಸಂಖ್ಯೆಯಿಂದ ಕೂಡಿದೆ. ಹೌದು, ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದ್ದಾರೆ. ನೆಕ್ಸ್ಟ್, ಮರುಭೂಮಿ ಪ್ರದೇಶ ಹೆಚ್ಚು ಮಳೆ ಪಡೆಯುತ್ತದೆ. ತಪ್ಪು, ಇಲ್ಲ, ಮರುಭೂಮಿ ಪ್ರದೇಶದಲ್ಲಿ ಹೆಚ್ಚು ಮಳೆ ಬರುವುದಿಲ್ಲ. ಚಟುವಟಿಕೆ 4, ಕೆಳಗೆ ಕೊಟ್ಟಿರುವ ಭೂಖಂಡಗಳು ಯಾವ ವಲಯದಲ್ಲಿ ಬರುತ್ತವೆ ಎಂದು ರೈಟ್ ಮಾರ್ಕ್ ಸಂಕೇತದ ಮೂಲಕ ಗುರುತಿಸಿರಿ. ಕ್ರಮ ಸಂಖ್ಯೆ, ಖಂಡಗಳ ಹೆಸರು, ಉಷ್ಣವಲಯ, ಸಮಶೀತೋಷ್ಣ ವಲಯ, ಶೀತವಲಯ. ಏಷ್ಯಾ ಖಂಡ ಉಷ್ಣವಲಯ, ಸಮಶೀತೋಷ್ಣ ವಲಯ, ಶೀತವಲಯ ಮೂರು ವಲಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್, ಆಫ್ರಿಕಾ ಖಂಡ ಉಷ್ಣವಲಯ, ಸಮಶೀತೋಷ್ಣ ವಲಯದಲ್ಲಿ ಕಂಡುಬರುತ್ತದೆ. ಉತ್ತರ ಅಮೆರಿಕ ಖಂಡವು ಕೂಡ ಮೂರು ವಲಯದಲ್ಲಿ ಕಂಡುಬರುತ್ತೆ. ದಕ್ಷಿಣ ಅಮೆರಿಕ ಖಂಡವು ಉಷ್ಣವಲಯ, ಸಮಶೀತೋಷ್ಣ ವಲಯದಲ್ಲಿ ಕಂಡುಬರುತ್ತದೆ. ಯುರೋಪ್ ಖಂಡವು ಶೀತವಲಯದಲ್ಲಿ ಕಂಡುಬರುತ್ತದೆ. ಅಂಟಾರ್ಕಟಿಕಾ ಖಂಡವು ಸಮಶೀತೋಷ್ಣ ವಲಯ ಹಾಗೂ ಶೀತವಲಯದಲ್ಲಿ ಕಂಡುಬರುತ್ತದೆ. ಲಾಸ್ಟ್ ಒನ್, ಆಸ್ಟ್ರೇಲಿಯಾ ಖಂಡವು ಸಮಶೀತೋಷ್ಣ ವಲಯದಲ್ಲಿ ಕಂಡುಬರುತ್ತದೆ. ಸಮಶೀತೋಷ್ಣ ವಲಯವು ಜನವಸತಿಗೆ ಅತ್ಯಂತ ಹೆಚ್ಚು ಯೋಗ್ಯವಾಗಿರುವಂಥ ಪ್ರದೇಶವಾಗಿದೆ. ಆಸ್ಟ್ರೇಲಿಯಾ ಖಂಡವನ್ನು ವೈವಿಧ್ಯಮಯವಾದ ಪ್ರಾಣಿ ಪಕ್ಷಿಗಳ ಖಂಡ ಎಂದು ಕರೆಯುತ್ತಾರೆ. ಚಟುವಟಿಕೆ 5, ಶಾಲೆಯಲ್ಲಿ ಲಭ್ಯವಿರುವ ಗ್ಲೋಬ್ನ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಗ್ಲೋಬ್ನ ಬಹುಭಾಗ ಯಾವ ಬಣ್ಣದಿಂದ ಕೂಡಿದೆ? ಅದು ಏನನ್ನು ಸೂಚಿಸುತ್ತದೆ? ಗ್ಲೋಬ್ನ ಬಹುಭಾಗವು ನೀಲಿ ಬಣ್ಣದಿಂದ ಕೂಡಿದೆ. ಅದು ಸಮುದ್ರ ಅಥವಾ ಸಾಗರದ ನೀರನ್ನು ಸೂಚಿಸುತ್ತದೆ. ಗ್ಲೋಬ್ ಯಾವ ಭಾಗಕ್ಕೆ ವಾಲುವಿಕೆಯನ್ನು ಹೊಂದಿದೆ? ಗ್ಲೋಬ್ ಎಡಭಾಗಕ್ಕೆ ವಾಲುವಿಕೆಯನ್ನು ಹೊಂದಿದೆ. ಗ್ಲೋಬ್ ಭೂಮಿಯನ್ನು ಪ್ರತಿನಿಧಿಸುತ್ತಿದ್ದು ತನ್ನ ಎಡಭಾಗಕ್ಕೆ ತಿರುಗುತ್ತದೆ. ಇದನ್ನು ಪರಿಭ್ರಮಣೆ ಎನ್ನುತ್ತೇವೆ. ಈ ಹೇಳಿಕೆಯನ್ನು ಆಧರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹಗಲು ರಾತ್ರಿ ಉಂಟಾಗಲು ಕಾರಣಗಳೇನು? ಭೂಮಿಯ ಭ್ರಮಣೆಯ ಚಲನೆಯಿಂದ ಹಗಲು ರಾತ್ರಿಗಳು ಉಂಟಾಗುತ್ತವೆ. ಭೂಮಿಯು ತನ್ನ ಸುತ್ತ ತಾನು ಸುತ್ತುವುದನ್ನೇ ನಾವು ಭ್ರಮಣೆ ಎನ್ನುತ್ತೇವೆ. ಭೂಮಿಯು ಒಂದು ಬಾರಿ ತನ್ನ ಮೈ ತಾನು ಸುತ್ತುವುದನ್ನು ನಾವು ಭ್ರಮಣೆ ಅಂತ ಕರಿತೀವಿ. ಹಾಗೆ ಒಂದ್ಸಲ ಸುತ್ತೋದ್ರಿಂದ ಏನಾಗುತ್ತೆ? ಹಗಲು ರಾತ್ರಿಗಳು ಉಂಟಾಗ್ತವು. ನೆಕ್ಸ್ಟ್, ಮಾರುತಗಳು ಹೇಗೆ ಉಂಟಾಗುತ್ತವೆ? ಮಾರುತಗಳು ಭೂಮಿಯ ಮೇಲ್ಮೈಯಲ್ಲಿ ಒತ್ತಡದ ವ್ಯತ್ಯಾಸದಿಂದ ಉಂಟಾಗುತ್ತವೆ. ಸೂರ್ಯನ ಶಾಖದಿಂದ ಭೂಮಿಯ ಮೇಲ್ಮೈಯಲ್ಲಿನ ವಿವಿಧ ಪ್ರದೇಶಗಳು ವಿಭಿನ್ನವಾಗಿ ಬಿಸಿಯಾಗುತ್ತವೆ. ಇದರಿಂದಾಗಿ ಗಾಳಿಯ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಈ ಚಲನೆಯಿಂದ ಮಾರುತಗಳು ಉಂಟಾಗುತ್ತವೆ. ಚಟುವಟಿಕೆ ಹಾಳೆ 5, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಚಟುವಟಿಕೆ 1, ಈ ಕೆಳಗಿನ ಪಠ್ಯವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕರ್ನಾಟಕದ ವೀರವನಿತೆ ಒನಕೆ ಓಬವ್ವ. ಈಕೆ ಚಿತ್ರದುರ್ಗದ ಪಾಳೆಗಾರ ಮದಕರಿ ನಾಯಕನ ಕೋಟೆಯ ಕಾವಲುಗಾರನಾದ ಕಹಳೆ ಮದ್ದ ಹನುಮಪ್ಪನ ಹೆಂಡತಿ. ಹೈದರಾಲಿಯು ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ತನ್ನ ಮನೆಯಲ್ಲಿದ್ದ ಒನಕೆಯನ್ನೇ ಶಸ್ತ್ರವನ್ನಾಗಿ ಬಳಸಿ ಶತ್ರುಗಳನ್ನು ಎದುರಿಸಿದ್ದಳು. ನೂರಾರು ಶತ್ರು ಸೈನಿಕರನ್ನು ಒನಕೆಯಿಂದಲೇ ಕೊಂದಿದ್ದಕ್ಕಾಗಿ ಅವಳಿಗೆ ವೀರವನತೆ ಒನಕೆ ಓಬವ್ವ ಎಂಬ ಹೆಸರು ಬಂದಿತು. ಈ ಕೆಳಗಿನ ಪದಗಳನ್ನು ಬಳಸಿಕೊಂಡು ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿರಿ. ಇಲ್ಲಿ ಏನು ಮಾಡ್ರೆ, ಹಿಂದೆ ಮುಂದೆ ಕೊಟ್ಟಾರ, ಅದನ್ನು ಅರ್ಥಪೂರ್ಣವಾಗಿ ನಾವು ಬರೀಬೇಕು. ಒನಕೆ ಓಬವ್ವ ಕರ್ನಾಟಕದ ವೀರ ಮಹಿಳೆ. ಕೋಟೆ ಕಾವಲುಗಾರ ಕಹಳೆ ಮದ್ದ ಹನುಮಪ್ಪನ ಹೆಂಡತಿ. ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಓಬವ್ವ ಶತ್ರುಗಳನ್ನು ಎದುರಿಸಿದಳು. ಉತ್ತರಿಸಿರಿ. ಒನಕೆಯನ್ನು ನಿಮ್ಮ ಮನೆಯಲ್ಲಿ ಮುಖ್ಯವಾಗಿ ಯಾವುದಕ್ಕಾಗಿ ಉಪಯೋಗಿಸುತ್ತೀರಿ? ನಾವು ನಮ್ಮ ಮನೆಯಲ್ಲಿ ಧಾನ್ಯಗಳನ್ನು ಕುಟ್ಟಲು ಬಳಸ್ತೀವಿ. ದವಸ ಧಾನ್ಯಗಳನ್ನು ಕುಟ್ಟುವುದಕ್ಕೋಸ್ಕರ ಒನಕೆಯನ್ನು ನಮ್ಮ ಮನೆಯಲ್ಲಿ ಬಳಸುತ್ತೇವೆ. ನೀವು ಓಬವ್ವಳ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಿದ್ದೀರಿ? ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಎರಡು ಅಂಶಗಳನ್ನು ಬರೆಯಿರಿ. ನಾನು ಕೂಡ ಓಬವ್ವಳಂತೆ ಧೈರ್ಯದಿಂದ ಶತ್ರುಗಳನ್ನು ಎದುರಿಸುತ್ತಿದ್ದೆನು. ನನ್ನ ಕೋಟೆ ಮತ್ತು ಜನರನ್ನು ರಕ್ಷಿಸಲು ನಾನು ನನ್ನ ಕೈಲಾದ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದೆನು. ಓಬವ್ವನ ರೀತಿಯಲ್ಲಿ ಚಾಣಾಕ್ಷತನದಿಂದ ಹೋರಾಡಿ ಶತ್ರುಗಳ ಸಂಹಾರವನ್ನು ಮಾಡುತ್ತಿದ್ದೆನು. ಚಟುವಟಿಕೆ 2. ಈ ಕೆಳಗೆ ಕೊಟ್ಟಿರುವ ಪ್ರಮುಖ ಘಟನೆಗಳು ನಡೆದಿರುವ ವರ್ಷ ಅಥವಾ ಇಸ್ವಿಯನ್ನು ಬರೆದು ಕಾಲಾನುಕ್ರಮದಲ್ಲಿ ಜೋಡಿಸಿರಿ. ಘಟನೆಗಳು, ವರ್ಷ ಅಥವಾ ಇಸ್ವಿ. ನೀನು ಹುಟ್ಟಿದ ವರ್ಷ 2010. ಶಾಲೆಯಲ್ಲಿ ನೀನು ಪ್ರಶಸ್ತಿ ಅಥವಾ ಬಹುಮಾನವನ್ನು ಪಡೆದ ವರ್ಷ 2012. ನೀನು 5ನೇ ತರಗತಿ ಉತ್ತೀರ್ಣವಾದ ವರ್ಷ 2020. ನೀನು ಶಾಲೆಗೆ ದಾಖಲಾದ ವರ್ಷ 2015. ನಿನ್ನ ಸ್ನೇಹಿತ ಅಥವಾ ಸ್ನೇಹಿತಳು ಹುಟ್ಟಿದ ವರ್ಷ 2011. ನೀನು ಹುಟ್ಟಿದ ವರ್ಷ 2010. ನಿನ್ನ ಸ್ನೇಹಿತನು ಹುಟ್ಟಿದ ವರ್ಷ 2011. ನೀನು ಶಾಲೆಗೆ ದಾಖಲಾದ ವರ್ಷ 2015. ಶಾಲೆಯಲ್ಲಿ ನೀನು ಬಹುಮಾನ ಪಡೆದ ವರ್ಷ 2018. ನೀನು 5ನೇ ತರಗತಿ ಉತ್ತೀರ್ಣವಾದ ವರ್ಷ 2020. ಚಟುವಟಿಕೆ 3. ಈ ಕೆಳಗಿನ ಮನೋನಕ್ಷೆಯಲ್ಲಿ ಸುಳುಹುಗಳ ಸಹಾಯದಿಂದ ಖಾಲಿ ಚೌಕದಲ್ಲಿ ಭಾರತಕ್ಕೆ ಆಗಮಿಸಿದ ಯುರೋಪಿಯನ್ನರ ಹೆಸರುಗಳನ್ನು ಬರೆಯಿರಿ. ಕಲ್ಲಿಕೋಟೆಯನ್ನು ತಲುಪಿದ್ದು ವಾಸ್ಕೋಡಿಗಾಮ. ಕೋಲ್ಕತ್ತಾದ ಮೊದಲ ರಾಯಭಾರಿ ಆಗಿದ್ದು ಬ್ರಿಟಿಷರು. ಪುಲಿಕಾಟ್ ಇವರ ರಾಜಧಾನಿಯಾಗಿತ್ತು, ಡಚ್ಚರ ರಾಜಧಾನಿಯಾಗಿತ್ತು. ಪ್ರಥಮ ವ್ಯಾಪಾರಿ ಕೇಂದ್ರ ಸೂರತ್ನಲ್ಲಿ ಸ್ಥಾಪಿಸಿದವರು ಪೋರ್ಚುಗೀಸರು. ಚಟುವಟಿಕೆ 4. ಭಾರತದ ನಕ್ಷೆಯಲ್ಲಿ ಯುರೋಪಿಯನ್ನರ ನೆಲೆಗಳನ್ನು ಗುರುತಿಸಿರಿ. ಭಾರತದ ಮ್ಯಾಪ್, ಇಂಡಿಯಾ ಮ್ಯಾಪ್ ಒಳಗೆ ಯುರೋಪಿಯನ್ನರ ನೆಲೆಗಳನ್ನು ಗುರುತಿಸ್ರಿ ಅಂತ ಹೇಳ್ಯಾರ. ಇಲ್ಲೇ ದಿಯು ದಮನ್ ಬರ್ತಾ, ಇಲ್ಲಿ ಗೋವಾ ಬರ್ತಾ, ಮಾಹೆ ಬರ್ತಾ, ಕೊಚ್ಚಿನ್ ಬರ್ತಾ, ನಾಗಪಟ್ಟಣ, ಪಾಂಡಿಚೇರಿ, ಪುಲಿಕಾಟ್, ಚಂದ್ರನಗರ, ಕಲ್ಕತ್ತಾ, ಪಾಟ್ನಾ ಇವೆಲ್ಲವೂ ಕೂಡ ಭಾರತಕ್ಕೆ ಬಂದ ಯುರೋಪಿಯನ್ನರ ನೆಲೆಗಳಾಗಿವೆ. ಚಟುವಟಿಕೆ 5. ಪ್ರಪಂಚದ ಭೂಪಟದಲ್ಲಿ ಯುರೋಪ್ ಖಂಡವನ್ನು ಗುರುತಿಸಿ ಬಣ್ಣ ಹಚ್ಚಿರಿ ಅಂತ ಹೇಳ್ಯಾರ. ಇಲ್ಲಿ ಪ್ರಪಂಚದ ಭೂಪಟ ಕೊಟ್ಟಾರ. ಆಲ್ರೆಡಿ ನಾ ಹೇಳೇನಿ ಎಲ್ಲೆಲ್ಲಿ ಯಾವ್ಯಾವ ಖಂಡಗಳು ಬರ್ತಾವ ಅಂತೇಳಿ. ಅವರು ಯುರೋಪ್ ಖಂಡಕ್ಕೆ ಬಣ್ಣ ಹಚ್ಚಿರಂದ್ರೆ ಇಲ್ಲಿ ಯುರೋಪ್ ಖಂಡ ಐತಿ, ಹಾಗಾಗಿ ನಾನು ಯುರೋಪ್ ಖಂಡಕ್ಕೆ ಬಣ್ಣ ಹಚ್ಚಿನಿ. ಇದು ಉತ್ತರ ಅಮೆರಿಕ ಖಂಡ, ಇದು ದಕ್ಷಿಣ ಅಮೆರಿಕ ಖಂಡ, ಯುರೋಪು, ಆಫ್ರಿಕಾ, ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡ, ಇದು ಅಂಟಾರ್ಕಟಿಕಾ ಖಂಡ ಅಥವಾ ಶ್ವೇತಖಂಡ, ಬಿಳಿಯ ಖಂಡ ಅಂತ ಕರಿತೀವಿ. ಇಲ್ಲಿ ಪೆಸಿಫಿಕ್ ಸಾಗರ ಖಂಡ ಬರ್ತಾ, ಇಲ್ಲಿ ಪೆಸಿಫಿಕ್ ಸಾಗರ ಖಂಡ ಬರ್ತಾ. ಪೆಸಿಫಿಕ್ ಸಾಗರ ಎಸ್ ಆಕಾರದಾಗ ಐತಿ, ಪ್ರಪಂಚದ ಅತ್ಯಂತ ದೊಡ್ಡ ಸಾಗರವಾಗಿದೆ.
ಇಲ್ಲಿ ಅಟ್ಲಾಂಟಿಕ್ ಸಾಗರ ಕಂಡು ಬರ್ತಾ, ಇದು ಎರಡನೇ ಅತಿ ದೊಡ್ಡ ಸಾಗರವಾಗಿದೆ. ನೆಕ್ಸ್ಟ್ ಇಲ್ಲಿ ಹಿಂದೂ ಮಹಾಸಾಗರ ಕಂಡು ಬರ್ತಾ, ಇದು ಮೂರನೇ ಅತಿ ದೊಡ್ಡ ಸಾಗರವಾಗಿದೆ. ಹಿಂದೂ ಮಹಾಸಾಗರ ಎಂ ಆಕಾರದಾಗ ಐತಿ, ಪೆಸಿಫಿಕ್ ಸಾಗರ ಎಸ್ ಆಕಾರದಾಗ ಐತಿ. ಹಾಗಾದರೆ ಅಟ್ಲಾಂಟಿಕ್ ಸಾಗರ ಯಾವ ಆಕಾರದಾಗ ಐತಿ? ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಪೋರ್ಚುಗೀಸರು ನೀಲಿ ಬಣ್ಣ, ನೀಲಿ ಬಣ್ಣದಿಂದ ಗುರುತಿಸಿದೆಲ್ಲವೂ ಪೋರ್ಚುಗೀಸರ ನೆಲೆಗಳಾಗಿರ್ತವು. ನೆಕ್ಸ್ಟ್ ಫ್ರೆಂಚರು ಕೆಂಪು ಬಣ್ಣ, ಡಚ್ಚರು ಹಳದಿ ಬಣ್ಣ, ಬ್ರಿಟಿಷರು ಹಸಿರು ಬಣ್ಣ. ಹಸಿರು ಬಣ್ಣದಿಂದ ಗುರುತಿಸಿದ್ರೆ ಅಲ್ಲಿ ಬ್ರಿಟಿಷರ ನೆಲೆಗಳು ಇರ್ತಾವಂತ ಅರ್ಥ ರೀ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.